ನಿನ್ನೆ ನೀವು ಅರ್ಧ ಗಂಟೆ ಮಾಡಿದೆ ಅಂತ ವಿಡಿಯೋ ನಂಬ್ಕೊಂಡು ಇದೆ. ನಾವೇನು ಹೇಳಿದ್ದೀವಿ, ನೀವೇನು ಕೇಳಿದ್ರಿ? ಪ್ರೆಸೆಂಟೇಷನ್ ಆಗಿದ್ದು ಬೇರೆ ಇದೆ. ಅದಕ್ಕೆ ನೀವು ನೋಟಿಸ್ ಕೊಟ್ಟ ತಕ್ಷಣ ಏನೋ ಅನಾಹುತ ಆಗೋಲ್ಲ. ಅಧ್ಯಕ್ಷ ಉತ್ತರ ಕೊಡ್ತೀವಿ. ನಮ್ಮ ವರ್ಷನ್ ಭಾಳ ಸ್ಪಷ್ಟ ಇದೆ. ಯಾರಿಗೆ ನೋವು ಆಗೋಂಗೂ ನಮ್ಮ ಹೇಳಿಕೆಗಳು ಇರೋಲ್ಲ. ಅದು ವಿರೋಧ ಪಕ್ಷ ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಯಾರಿಗೆ ಕೂಡ. ಆದರೆ ನಿನ್ನೆ ಪತ್ರಿಕೆ ನಾವು ಹೇಳಿದ್ದು ಬೇರೆ, ಬಂದದ್ದು ಬೇರೆ. ಸಂಬಂಧ ಕೂಡ ಅದನ್ನು ತಾವು ಕೂಡ ಸರಿ ಮಾಡಬೇಕಂತ ನಮ್ಮ ವಿನಂತಿ.
ಸರ್, ಹೈಕಮಾಂಡ್ ಅನ್ನ ಭೇಟಿ ಮಾಡಿದ್ರೆ ಸರ್, ಅಧ್ಯಕ್ಷ ಸ್ಥಾನದ ಬದಲಾವಣೆ
ಮತ್ತೆ ಅಲ್ಲೇ ಬಂತಲ್ಲ, ಯಾರಿಗೆ ನನಗೇನು ಸಂಬಂಧ? ಮತ್ತೆ ಇದನ್ನ ಹೋಗಿ ನೀವು ಅವ್ರು ಕೇಳ್ತಾರ, ಅವ್ರು ಒಂದು ನಾಲ್ಕು ಕೇಳ್ತಾರೆ, ಮತ್ತೆ ಈ ಕಡೆ ಇದು ಸರಿಯಲ್ಲ. ಇದು ಇದು ಸರಿಯಲ್ಲ.
ರಾಜಣ್ಣವ್ರು ಭೇಟಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ.
ಇದು ಕೇಳುವಂಥ ಪ್ರಶ್ನೆ ಒಬ್ಬರಿಂದ ಒಬ್ರು ಕೇಳೋದು ಸರಿಯಲ್ಲ. ಸರಿಯಲ್ಲ ಇದು. ಯಾಕಂದ್ರೆ ಒಂದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ನನಗೂ ಡ್ಯಾಮೇಜ್ ಆಗ್ತದೆ, ನೀವೇನೋ ಮಾಡ್ಲಿಕ್ಕೆ ಹೋಗಿ ನಮಗೆ ಡ್ಯಾಮೇಜ್ ಆಗ್ತದೆ. ದಯವಿಟ್ಟು ನಾವು ಹೇಳಿದ್ದನ್ನ ಸರಿಯಾಗಿ ಕೊಡಿ.
ಜಾತಿಗಣತಿ ವಿಚಾರ ಇವತ್ತು ಕ್ಯಾಬಿನೆಟ್ ಬರುತ್ತೆ ಅನ್ನೋಂಥ ವಿಚಾರ ಮುಂದಾಗಿಲ್ಲ ಅನ್ನೋಂಥ.
ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ, ಕೇಳಿ ನೋಡ್ಬೇಕು. ನಾನು ಈಗ ಹೋದ್ಮ್ಯಾಗ ನೋಡ್ತೀನಿ.